ಅದೇ ಈಗ ಲೂಲು ಮಾಲಲ್ಲಿ ಮುಖ್ಯವಾಗಿ ನಮಗೆ ಹೊರಗಡೆ ಎಲ್ಲ ಜಾಗ ಕೊಟ್ಟಿರೋದ್ರಿಂದ ಒಂದು ಓಪನ್ ಆಡಿಟೋರಿಯಮಲ್ಲಿ ಮಾಸ್ಟರ್ ಕ್ಲಾಸ್ಗಳು ಮತ್ತು ಯಂಗ್ಸ್ಟರ್ಸ್ಗೆ ಬೇಕಾದಂಥ ಮಾಹಿತಿಗಳು ಏನೇನು ಅದೆಲ್ಲವೂ ಓಪನ್ ಆಡಿಟೋರಿಯಮಲ್ಲಿ ತುಂಬ ಜನರನ್ನು ಸೇರಿಸಿ ಒಳ್ಳೊಳ್ಳೆ ನಮ್ಮ ಕಾರ್ಯಕ್ರಮಕ್ಕೆ ಬರುವಂಥ ಯಾರು ಸ್ಪೀಕರ್ಗಳನ್ನ ಕರ್ಕೊಂಬಂದು ನಾವು ಈ ಕಾರ್ಯಕ್ರಮ ಮಾಡ್ತಾಯಿದ್ವಿ.
ಸ್ಪೆಷಲ್ ವೇದಿಕೆ ಇರುತ್ತೆ.
ದಯವಿಟ್ಟು ಬಂದು ಪಾಲ್ಗೊಳ್ಳಿ.
90 ವರ್ಷದ ಕನ್ನಡ ಇತಿಹಾಸ ತೋರಿಸುವಂಥ ಫೋಟೋ ಎಕ್ಸಿಬಿಷನ್.
ಅದು ಇದೆ ಫೋಟೋ, ಅದೇ ಅದನ್ನು ಹೇಳಿದೆ.
ಹಾಂ,
ಮುಖ್ಯವಾಗಿ 90 ವರ್ಷದ ಇತಿಹಾಸವನ್ನು ತೋರಿಸುವಂಥ ನಮ್ಮ ಫೋಟೋ ಎಕ್ಸಿಬಿಷನ್ ಇರುತ್ತೆ, ಕನ್ನಡದ ಫೋಟೋ ಎಕ್ಸಿಬಿಷನ್ ಇರುತ್ತೆ. ಜೊತೆಗೆ ಅಂದುಕೊಂಡಿದ್ವಿ, ಸಮಯದ ಅಭಾವ ಇದೆ, ಇನ್ನೂ ಗೊತ್ತಿಲ್ಲ. ಸಾರ್ವಜನಿಕರಿಗೆ ಪ್ರತಿಯೊಂದು ದಿವಸ 35 mm ಕ್ಯಾಮ್ರಾದಲ್ಲಿ ಏನು ಸಿನಿಮಾ ಬರ್ತಾಯಿತ್ತು, 35 mm ಆಗಬೇಕು ಸ್ಕೋಪ್ ಸಿನಿಮಾಗಳೇನಿತ್ತು ಅಥವಾ 16 mm ಸಿನಿಮಾಗಳು, ಆ ಕ್ಯಾಮ್ರಾದಲ್ಲಿ ಪ್ರತಿ ದಿವಸ ಒಂದೊಂದು ಸಿನಿಮಾನ ಲೂಲು ಮಾಲ್ನ ಹೊರಾಂಗಣದಲ್ಲಿ ಪ್ರತಿ ದಿವಸ ಒಂದೊಂದು ಕ್ಲಾಸಿಕ್ ಸಿನಿಮಾನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ನಾವು ಹಳೆಯ ಕ್ಯಾಮ್ರಾಗಳನ್ನ ಹುಡುಕಿ ಅದನ್ನು ರೆಡಿ ಮಾಡ್ಕೊತಾ ಇದ್ವಿ ಕೂಡ. ಅದು ಬಂದಾಗ, ಯಾಕಂದರೆ ಮುಂಚೆ ಎಲ್ಲ ನಾವು ಟೆಂಟಲ್ಲಿ ಸಿನಿಮಾ ನೋಡ್ತಾ ಇದ್ವಿ. ಆಮೇಲೆ ಅಲ್ಲಲ್ಲಿ ನಮ್ಮ ಗಣೇಶ ಫಂಕ್ಷನಲ್ಲಿ, ರಾಜ್ಯೋತ್ಸವದಲ್ಲಿ ನಮಗೆ ಸಿನಿಮಾಗಳು ತೋರಿಸೋರು ವ್ಯಾನಲ್ಲಿ ಬಂದು ಆ ಫಾರ್ಮೆಟಲ್ಲಿ film print projection 16 mm ಈಗ ಬ್ಲೋ ಅಪ್ ಮಾಡಿ ಪುಣೆಯಿಂದ ನಾವು ಅದನ್ನು ತರಿಸ್ಕೊಂಡು ನಮ್ಮಲ್ಲೂ ಆರ್ಕೈವ್ಸ್ ಇದೆ, ಅಂದರೆ ಅದನ್ನು ಪ್ರಿಸರ್ವ್ ಮಾಡಿ ಇಟ್ಟಿದ್ವಿ.
film print projection.
ಅಂಥ ಸಿನಿಮಾಗಳನ್ನ ಪ್ರೊಜೆಕ್ಷನ್ ಆಗುತ್ತೆ, ಫಿಲಿಮ್ ಪ್ರೊಜೆಕ್ಷನ್ ಕೂಡ ಆಗುತ್ತೆ. ದಯವಿಟ್ಟು ನಮ್ಮ ಎಲ್ಲ ಪತ್ರಕರ್ತರು ಮತ್ತು TV ಮಾಧ್ಯಮದವರು ಇದಕ್ಕೆ ಪ್ರೋತ್ಸಾಹ ಕೊಡಿ, ಇದನ್ನು ಪ್ರಚಾರಕ್ಕೆ ಕೊಡಿ ಅಂತ ನಮಸ್ಕಾರ.
ಸರ್, ಈಗ ದರ್ಶನ್ ಸರ್, ದರ್ಶನ್ ಮತ್ತೆ ಸುದೀಪ್ ಅವರ ಫ್ಯಾನ್ಸ್ ಮತ್ತೆ ಅವ್ರ ನಡುವೆ ದೊಡ್ಡ ಮಟ್ಟದಲ್ಲಿ ಮಾತುಕತೆ ವಾರಗಳು ನಡೀತಾ ಇದೆ. ಸೊ ನೀವಾಗ ಸೀನಿಯರ್ ಹಿರಿಯ ನಟರಾಗಿ ನೀವು ಏನ್ ಹೇಳ್ತೀರಾ?
ನಾ ಹಿರಿಯ ನಟನಾಗಿ ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ದರ್ಶನ್ ಫ್ಯಾನ್ಸು, ಸುದೀಪ್ ಫ್ಯಾನ್ ಅವರು, ಯಶ್ ಫ್ಯಾನು, ಅಪ್ಪು ಸರ್ ಫ್ಯಾನ್ ಅಂದರೆ ಪುನೀತ್ ರಾಜ್ಕುಮಾರ್ ಫ್ಯಾನ್, ಶಿವರಾಜ್ ಕುಮಾರ್ ಫ್ಯಾನ್, ಉಪೇಂದ್ರ ಅವ್ರ ಫ್ಯಾನ್, ಎಲ್ಲರೂ ನನ್ನ ಫ್ಯಾನ್ ಆಗಿರೋದ್ರಿಂದ ಎಲ್ರಿಗೂ ಒಳ್ಳೆಯದಾಗಲಿ. ನೀವೆಲ್ಲ ಭಾಳ ಪಾಸಿಟಿವ್ ಆಗಿ ನನ್ನ ಜೊತೆ ಹೋರಾಡಿದ್ರಿ, ಅದು ಮಾತ್ರ ಹೇಳ್ತೀನಿ. ಅದಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳು.
ಗಣೇಶ್.
ಈ ಸಲ ಮಾಡ್ತೀವಿ. ನಿಮಗೆ ಏನು ಅಲ್ಲಿ ವ್ಯವಸ್ಥೆ, ಏನು ವ್ಯವಸ್ಥೆ ಬೇಕು ಎಲ್ಲವನ್ನೂ ನಾನು ಈ ಬಾರಿ ಮಾಡಿರ್ತೀನಿ. ಹೋದ ಸಲ ಸ್ವಲ್ಪ ಹಂಗಿಂಗಾಯ್ತು, ಕಾಫಿ ಅಥವಾ ಏನೋ ಅದು ಇದು ಇರುತ್ತೆ ಅದೆಲ್ಲ. ಈ ಬಾರಿ ನಿಮಗೆ ಎಲ್ಲ ಪತ್ರಕರ್ತರಿಗೆ, ಟಿವಿ ಮೀಡಿಯಾದವರು ಸಿನಾಪ್ಸಿಸ್ ಎಲ್ಲವೂ ಈ ಸರ್ತಿ ಪಕ್ಕವಾಗಿ ಆಗುತ್ತೆ, ಏನು ತೊಂದರೆ ಇಲ್ಲ, ಬರದೇ ಕೊಟ್ಬಿಡ್ತೀವಿ. ನಮಸ್ಕಾರ.
ಮತ್ತೆ ಕನ್ನಡದ ಕೆಲವು ಕ್ಲಾಸಿಕ್ ಸಿನಿಮಾಗಳ ರೆಸ್ಟೋರ್ ಆಗಿದೆ, ಅವನ್ನೆಲ್ಲ ಸ್ಕ್ರೀನ್ ಮಾಡ್ತೀವಿ, ಒಳ್ಳೊಳ್ಳೆ ಸಿನಿಮಾಗಳು.
ಅದೇ ರೆಸ್ಟೋರ್ ಆಗಿರೋಂಥ ಎಲ್ಲ ಕನ್ನಡ ಸಿನಿಮಾಗಳನ್ನು ನಾವು ಪ್ರೊಜೆಕ್ಟ್ ಮಾಡ್ತಾ ಇದ್ದೀವಿ. ಅದು ಮನಸ್ಸಿರಲಿ, ನಿಮ್ಮ ಕೋಆಪ್ರೇಷನ್ ತುಂಬ ಮುಖ್ಯ. ನಮ್ಮ ಆರ್ಟಿಸ್ಟಿಕ್ ಡೈರೆಕ್ಟರ್ ಮಿಸ್ಟರ್ ಮುರಳಿ ಅವರು, ಇವ್ರನ್ನ ತಗೊಂಡಿದ್ವಿ. ಇವರು ಕೂಡ ವಿದ್ಯಾಶಂಕರ್ ಅವರ ಜೊತೆ ಕೆಲಸ ಮಾಡಿದವರು, ಸುಮಾರು ವರ್ಷದ ಜೊತೆಯಲ್ಲಿದ್ದು ಎಲ್ಲ ಫೆಸ್ಟಿವಲ್ಗಳಲ್ಲೂ ಅವರ ಇದು ಅವರಿಗೆ ಅಭ್ಯಾಸ ಇದೆ ಮತ್ತು ಅವ್ರಿಗೆ ಅನುಭವ ಇದೆ. ಅದರಿಂದ ಈ ವರ್ಷ ಮುರಳಿ ಅವರು ನಮ್ಮ ಫೆಸ್ಟಿವಲ್ ಡೈರೆಕ್ಟರ್ ಆಗಿದ್ದಾರೆ. ನಾನು ಫೆಸ್ಟಿವಲ್ ಡೈರೆಕ್ಟರ್ ನಾನು.
ಇವ್ರ ನೇತೃತ್ವದಲ್ಲಿ ನಾವು ಒಳ್ಳೆ ಕೆಲಸಗಳನ್ನು ಮಾಡ್ತೀವಿ sir.
Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.